ನೊಂದವರಿಗೆ ನ್ಯಾಯ ಕೊಡಿಸಲು ಸದಾ ಸಿದ್ಧ ನಿಮ್ಮ R K twenty two news Kannada. ಸರ್ಕಾರಿ ಕಚೇರಿಗೆ ಅಲೆದು ಬೇಸತ್ತಿದ್ದೀರಾ? ಪೊಲೀಸರ ದಬ್ಬಾಳಿಕೆಗೆ ಬೆದರಿದ್ದೀರಾ? ಅಥವಾ ದಂಡಪಿಂಡ ಪುಡಾರಿಗಳಿಗೆ ಹೆದರಿದ್ದೀರಾ? ನಿಮ್ಮ ಸಮಸ್ಯೆ ಯಾವುದೇ ಇದ್ರೂ ನಮ್ಮೊಂದಿಗೆ ಹಂಚಿಕೊಳ್ಳಿ, ಹೆದರಬೇಡಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.
ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಏನೇ ಬರಲಿ, ಏನೇ ಬರಲಿ.
ರೋಡ್ ತಡೆ ಹಿಡಿದು ಪ್ರತಿಭಟನೆ. ಜಾಬಾಪುರ ಗ್ರಾಮದ ಜನರಿಂದ ಇಂದು ರಸ್ತೆ ತಡೆದು ಉಗ್ರ ಪ್ರತಿಭಟನೆ ಮಾಡಲಾಗ್ತಾ ಇದೆ. ಜಾಬಾಪುರಕ್ಕೆ ಬಸ್ ನಿಲ್ಲಿಸಲು ಸಾಕಷ್ಟು ಬಾರಿ ಮನವಿ ಪತ್ರ ಸಲ್ಲಿಸಲಾಗಿದೆ, ಆದ್ರೂ ಕೂಡ ಬಸ್ ನಿಲ್ಲುತ್ತಿಲ್ಲ. ಇಲ್ಲಿ ಬಸ್ ನಿಲ್ದಾಣ ಇದ್ರೂ ಕೂಡ ಕ್ಯಾರೆ ಎನ್ನುತ್ತಿಲ್ಲ. ಹೀಗಂತ ಇಂದು ರೊಚ್ಚಿಗೆದ್ದ ಗ್ರಾಮಸ್ಥರು ಒಂದು ಗಂಟೆಗಳ ಕಾಲ ವಾಹನ ತಡೆದು ಪ್ರತಿಭಟನೆ ನಡೆಸಿದ್ರು. ಗೋಕಾಕ್ ಡಿವೈಎಸ್ಪಿ ಹಾಗೂ ಹುಕ್ಕೇರಿ ಬಸ್ ಡಿಪೋ ಮ್ಯಾನೇಜರ್ ಸ್ಥಳಕ್ಕೆ ಆಗಮಿಸಿ ಪ್ರತಿಭಟನಾಕಾರರ ಜೊತೆ ಮಾತನಾಡಿ ಪ್ರತಿಭಟನಾಕಾರರ ಮನವೊಲಿಸಿ ಪ್ರತಿಭಟನೆಯನ್ನ ಕೈಬಿಡಲಾಯಿತು. ಇದು ನೊಂದವರ ಧ್ವನಿ, ನಮ್ಮ ನಡೆ ಭ್ರಷ್ಟಾಚಾರ ತಡೆ. Doctor Ravi B Kamble, R K twenty two news Kannada, Hukkeri.
ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಏನೇ ಬರಲಿ, ಏನೇ ಬರಲಿ.
ಅಲ್ರಿ, ಅಲ್ಲಿಂದ ನಾವು ಪೇ ಮಾಡಕ್ ರೆಡಿ ಅದಾವ್ರಿ.
ಸರ್, ನೀವು ನೀವು ಹೇಳಿದ್ರೆ ನೀವು ಮನುಷ್ಯ, ನೀವು ಅವತ್ತೇನು ಮನವಿ ಕೊಡಕ್ಕೆ ನಮ್ಮ ಡಿಪೋ ಬಂದಿಲ್ಲ.
ಓಕೆ ರೀ. ಹಾಂ ಸರ್.
ಅವತ್ತು ನಾವು ರವಿ ಸರ್ಗೆ ಬಂದು ಸ್ಪಾಟಿಗೆ ಭೇಟಿಯಾಗಿ ನಮ್ಮ ಮನುಷ್ಯನ ನಿಲ್ಲಿಸಿ ಅಲ್ಲಿಂದ ವೇಬಿಲ್ನಾಗ ಒಂದು ನಾವು ಸೀಲ್ ಮಾಡಿವಿ.
ಹಾಂ ಸರ್.
ಕಡ್ಡಾಯವಾಗಿ ಜಾಬಾಪುರಕ್ಕೆ ನೆಕ್ಸ್ಟ್ ಮುಂದಿನ ಯಲಮನಹಳ್ಳಿ ಒಂದು ಮೂರು ಪಾಯಿಂಟ್ ಊರು ಅದಾವಲ್ರಿ, ಊರು ಒಳಗೆ ಕಡ್ಡಾಯವಾಗಿ ನಿಂದ್ರಿಸ್ಬೇಕಂತೇಳಿ ನಾವು ಹಾಕಿ ಕಳಿಸ್ತೀವಿ.
ಹಾಂ ಹಾಂ ಸರ್. ಹಾಂ ಸರ್.
ನಾವು ಒಬ್ಬ ಮನುಷ್ಯನ ಬಿಟ್ಟಿವಿ ಆಲ್ರೆಡಿ.
ಹಾಂ ಸರ್.
ಜರ್ ಕರ್ತಾ ಇನ್ ಕೇಸ್ ಯಾವುದೋ ಒಬ್ಬರು ನಮ್ಮ ಚಾಲಕ ನಿರ್ವಾಹಕರು ನಿಂದಿಸ್ಲಿಲ್ಲ ಅಂದ್ರು ನಮಗೊಂದು ಫೋಟೋ ಹಾಕ್ರಿ, ಅವ್ರ ಮೇಲೆ ನಾವು ಆ್ಯಕ್ಷನ್ ತಗೋತೀವಿ ನಾವು.
ವಿಡಿಯೋ ಕೊಡ್ತಂದು ಈ ವಿಡಿಯೋ ನಿನ್ನೆ ಮೊನ್ನೆ ನಿಮ್ಗೆ ಕೊಟ್ಟಿದ್ದೇವ್ರಿ.
ಹಾಂ, ಕೊಡ್ಲಾ
ಹಾ, ಕೊಡು ಕೊಡು
ನಿನ್ನೆ ನಿನ್ನೆದು ವಿಡಿಯೋ ಐತೆ ಸರ್.
ಕೊಡ್ಲಾ
ಅವ್ರ ಮ್ಯಾಗ ಏನು ಆಕ್ಷನ್ ತೊಗೋತೀರಿ ನೀವು?
ಕೊಡು ಕೊಡು ಅವ್ರಿಗೆ ಕೊಡು.
ನಾವು ಅವ್ರ ಮೇಲೆ ನಾವು ಡಿ ಸಿ ಅವ್ರಿಗೆ ನಾವು ರಿಪೋರ್ಟ್ ಮಾಡ್ತೀವಿ ಅವ್ರ ಮೇಲೆ.
ರಿಪೋರ್ಟ್
ಮಾಡ್ತೀರಿ?
ಹಾಂ, ಹಂಡ್ರೆಡ್ ಪರ್ಸೆಂಟ್.
ನೋಡ್ರಿ ಸರ್, ಸರ್ ನೋಡ್ರಿ, ಇಲ್ಲಿ ಐತಿ ನೋಡ್ರಿ.
ಗಾಡಿ ನಂಬರ್ ಕೊಡ್ರಿ, ಗಾಡಿ ನಂಬರ್.
ಹಾಂ, ಪ್ರತಿ
ಗಾಡಿ ನಂಬರು ವಿತ್ ಅವ್ರ ಹೆಸರೇನು ಕೊಡ್ರಿ ಅವ್ರಿಗೆ.
ಅಲ್ಲ ನೋಡ್ರಿ ಸರ್, ನಮ್ ಕೈ ಮಾಡಾರ ಎಲ್ಲಿ ತಕ ನಡಕ್ ಹೋದ್ರು ಕೈ ಮಾಡ್ರು ತೆಗ್ದಿಲ್ರಿ.
ಆಯ್ತು, ಈಗ ಆಗೈತಿ. ಈಗ ನಾವು ಈಗ ಎಲ್ಲ ಡಿಪೋ ಮ್ಯಾನೇಜರ್ ಈಗ ಸಾಹೇಬ್ರು
ನೋಡು, ಈಗ ಅವರು ಕ್ಲಿಯರ್ ಆಗಿ ಹೇಳಾಕ್ತಾರ.
ಹಾಂ ರೀ.
ಹೇಳ್ಯಾರ, ನಾ ಆಗಲ್ಲ ಡಿ ಟಿ ಸಾಹೇಬ್ರು ಮಾತಾಡಿನಿ. ಈಗ ನಮ್ಮ ಗೋಕಾಕ್ ಡಿಪೋ ಮ್ಯಾನೇಜರ್ಗೆ, ಸಂಕೇಶ್ ಡಿಪೋ ಮ್ಯಾನೇಜರ್ಗೆ ಎಲ್ಲರಿಗೆ ಅವ್ರು ಫೋನ್ ಹಚ್ಚಿ ಹೇಳ್ತಾರೆ. ನಾವು ಕಡ್ಡಾಯ ನಿಂದ್ರಿಸ್ತೀವಿ. ಜನ ಇದ್ದಾಗ ಮಾತ್ರ ಯಾವುದೇ ಕಾರಣಕ್ಕೂ ನಾವು ಬಿಟ್ಟು ಹೋಗಂಗಿಲ್ಲ.
ಆಯ್ತು ಆಯ್ತು ಸರ್. ಈಗ ನೋಡಿ ಸರ್, ನೀವು ಗೌರ್ಮೆಂಟ್ ಬಸ್ ಸರ್ ಅವರು ಹೇಳ್ತೇವ್ರಿ, ನಾವು ಕಿಮ್ಮತ್ತು ಕೊಟ್ಟು ತಕ್ಕೊರತ್ತೇವ್ರಿ ಅಂದ.
ನೀವು ಹಾಂ, ಓಕೆ ಓಕೆ, ಹಾಂ ಹಾಂ, ಇಲ್ಲ
ಇನ್ನು ಎಂಟು ದಿವ್ಸ ಟೈಮ್ದಾಗ ನಿಮ್ಮ ಬಸ್ ಏನಾದ್ರು ನಿಲ್ದಿಲ್ಲ ಅಂದ್ರೆ ನಾವು ಮನ್ಕೊಂಡು ಸ್ಟ್ರೈಕ್ ಮಾಡ್ತಾವ್ರ ಬಸ್
ಇಲ್ಲಿ ಕೇಳಿಲ್ಲ ಕಾಂಬ್ಳೆ,
ಇಲ್ಲ,
ಹಾಂ ರೀ. ಹಾಂ ಹಾಂ
ಹಂಗಲ್ಲ, ಈಗ ಅವ್ರು ಹೇಳ್ಯಾರ ಕ್ಲಿಯರ್ ಆಗಿ, ನಿಮ್ಗೆ ಯಾವ ಗಾಡಿ ತರಬಲ್ಲ ಅವ್ನ ಗಾಡಿ ನಂಬರು ಅವ್ನ ಹೆಸರು ಕೊಡು
ಆ ಫೋಟೋ ಹಿಡ್ಕೊರಿ.
ಹಾಂ
ನಾವ್
ಅಂತ ಹೇಳ್ಯಾರ.
ಹಾಂ
ಅವ್ರ ಮೇಲೆ ಆಕ್ಷನ್ ತಗೋತೀವಲ್ರಿ.
ಮತ್ ನೆಕ್ಸ್ಟ್ ಹೊಳೆ ಮಳೆ ರೋಡ್ ತರ್ಬೋದು ಆಗ್ಬಾರ್ದು ಇದೆಲ್ಲ.
ಈಗ ನಾವು ಆಲ್ರೆಡಿ ಇನ್ನೊಂದು ಹದಿನೈದು ದಿವಸ ಅವನಿಶ್ ಕೇಳಿ ಸರ್,
ಕೊಡು.
ಹಾಂ ರೀ
ನಾವು ಇನ್ನೊಬ್ರು ಒಂದು ಮನುಷ್ಯನ ಹದಿನೈದು ದಿವಸ ಬೇಕಾದ್ರೆ ಇಲ್ಲೇ ಇಡ್ತೀವಿ ನಾವು. ನೀವೇನು ಅದ್ರ ಬಗ್ಗೆ ಮಾಡ್ಬೇಡ್ರಿ. ನಮ್ಮ ಮನುಷ್ಯನ ಒಬ್ಬನ ಕೊಡಾಕ್ತೀವಿ ನಾವು ಇಲ್ಲಿ ಆಲ್ರೆಡಿ. ಅದ್ರ ಸಂಬಂಧನ ನಾವು ಅವಾಗಿಂದ ಅವಾಗ ನಾವು ರೆಸ್ಪಾನ್ಸ್ ಮಾಡ್ತೀವಲ್ಲ.
ಸರ್. ಅವ್ರು ಇದ್ರು ತಕ್ಕೋದಿಲ್ಲ ಅವ್ರು.
ಅದ ಹೇಳಿರಲ್ರಿ, ಅವ್ರು ಕೊಡ್ರಿ ಅವ್ರಿಗೆ, ಅವ್ರು ಯಾವ ಹೆಸರು ಕೊಡ್ರಿ, ಅವ್ರಿಗೆ ಅವ್ರ ಹೆಸರು ಗಾಡಿ ನಂಬರ್ ಕೊಡು,
ಇಲ್ಲ, ನಾವು ಸಿದ್ದಪ್ಪ ಯಾರ ಹೇಳಂಗ ಗಾಡಿ
ಏ ಮತ್ತೆ ಸರಿ ಸರಿ.
ಅವ್ರ ಹೆಸರು ಗಾಡಿ ನಂಬರ್ ಕೊಡು, ಅವ್ರು ಆಕ್ಷನ್ ಮಾಡ್ತಾರೆ.
ಆಯ್ತು ಆಯ್ತು ಸರ್. ಆಯ್ತು ಆಯ್ತು
ಗಾಜಿ ಬಿಡ್ರಿ ನಾವು, ಗಾಜಿ ಬಿಡ್ರಿ ನಾವು.
ಹಾ, ಫೋನ್ ತಗೋತೀನಿ, ಫೋನ್ ತಗೋತೀನಿ, ಫೋನ್ ತಗೋರು.
ನಾವು ಮೊನ್ನೆ ರವಿ ಸರ್ ಹೇಳಿಲ್ಲ ಮೊನ್ನೆ
ನೋಡು ಕೇಳ್ರಿ, ಈಗ ಚೆಕ್ ಕೇಳ್ರಿ, ಏ ಮಾತು ಈಗ ಚೆಕ್ ಅವ್ರದವ್ರು ಹೇಳ್ಯಾರ, ಅವ್ರ ಏನ್ ಹೇಳ್ಯಾರು, ಗಾಡಿ ತರಬಲ್ಲ ಗಾಡಿ ನಂಬರು ವಿತ್ ಅವ್ರ ಹೆಸರು ಕೊಡ್ರಿ, ಅವ್ರ ಮ್ಯಾಗ ನಾವೇನ್ ಆಕ್ಷನ್ ತಗೋತೀವಿ ತಗೋತೀವಿ ಅಂತ ಹೇಳ್ಯಾರ.
ಹಾಂ, ಹೇಳಿ ಹೇಳಿ ಸರ್. ಹಾಂ ಸರ್. ಆಯ್ತು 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 ಆಯ್ತು.
ಏ ಕೇಳಿಲ್ಲ, ಕೇಳಪ್ಪ ಇಲ್ಲಿ, ಅವ್ರು ಹೇಳ್ಯಾರ.
ಹಾಂ ಹಾಂ
ಮತ್ ನೆಕ್ಸ್ಟ್ ಟೈಮ್ ರೋಡ್ ಗಿಡ್ ತರ್ಬೋದು ಅಥವಾ ಆಗಬಾರ್ದು. ನಿಮ್ದು ಏನಿತ್ತು
ಆಯ್ತು ಆಯ್ತು ಸರ್. ಇಲ್ಲ ಇಲ್ಲ, ನಾವು ಆದ್ರೆ ಮುಗೀತ್ರಿ.
ಅವ್ರ ಏನ್ ಆಕ್ಷನ್ ಮಾಡ್ಲಿಕ್ಕೆ
ಆಯ್ತು ಆಯ್ತು ಆಯ್ತು
ಸರ್, ಅವ್ರು ಏನ್ ಮಾಡಲ್ಲ, ನಾವು ಮಾಡಿದಕ್ಕೆ ರೆಸ್ಪಾನ್ಸ್ ಬೇಕಾದ್ರೆ ರವಿ ಅವ್ರಿಗೆ ನಾವು ವಾಟ್ಸಪ್ ಹಾಕ್ತೀವಿ ಬೇಕಾದ್ರೆ.
ಮುಂದೆ ನಾವು ಅದೇ.
ಸರ್. ಬಸ್ ತರಿ ನಮ್ದು ಏನೂ ಪ್ರಾಬ್ಲಮ್ ಇಲ್ಲ.
ಮಾಡ್ತೀವಿ.
ಆಯ್ತು ಆಯ್ತು ಸರ್, thanks.
ನಾವು ಯಾವ ಧರ್ಮದ ವಿರೋಧಿ ಅಲ್ಲ. ನಾವು ರಾಜಕೀಯ ಪಕ್ಷದ ರಾಜಕಾರಣಿಗಳ ಕೈಗೊಂಬೆ ಅಂತೂ ಮೊದಲೇ ಅಲ್ಲ.
ಭ್ರಷ್ಟಾಚಾರ ವಿರೋಧಿಸುವುದೇ ನಮ್ಮ ವಾಹಿನಿಯ ಮುಖ್ಯ ಧ್ಯೇಯ. ಕಾನೂನಿನ ಚೌಕಟ್ಟಿನಲ್ಲಿ ನಮ್ಮ ಸುದ್ದಿ. ಯಾರು ಮಾಡದೇ ಇರುವ ಸುದ್ದಿ ನಿರ್ಭಯವಾಗಿ ನಮ್ಮ ವಾಹಿನಿಯಲ್ಲಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.